ಶ್ರೀ ಸಾಯಿ ಸಚ್ಚರಿತೆಯ 32ನೇ ಅಧ್ಯಾಯ. ನಂಬಿದರೆ ಕೈಬಿಡನು ಸಾಯಿ. ಶ್ರೀ ಗುರುಭ್ಯೋ ನಮಃ. ಹೇಮಾಡಪಂತರು ಶ್ರೀ ಸಾಯಿನಾಥರು ತಮ್ಮ ಗುರುಗಳಿಂದ ಹೇಗೆ ಆತ್ಮ ಸಾಕ್ಷಾತ್ಕಾರ ಪಡೆದರು ಎಂಬ ಪ್ರಸಂಗವನ್ನು ವಿವರಿಸಿದ್ದಾರೆ. ಇದರಿಂದ ಮಾರ್ಗದರ್ಶಕನು ಇದ್ದರೆ ಮಾತ್ರ ನಾವು ಗುರಿಯನ್ನು ಮುಟ್ಟಲು ಸಾಧ್ಯ ಎಂಬ ಸತ್ಯದ ಅರಿವು ನಮಗಾಗುತ್ತದೆ. ಬಾಬಾ ಅವರು ಅವತಾರ ಪುರುಷರಾದರೂ ಸಹ ಲೋಕಶಿಕ್ಷಣಕ್ಕಾಗಿ ಶ್ರೀರಾಮ ಶ್ರೀಕೃಷ್ಣರಂತೆ ಗುರುಗಳನ್ನು ಆಶ್ರಯಿಸಿ ಮೇಲ್ಪಂಕ್ತಿ ಹಾಕಿಕೊಟ್ಟಿದ್ದಾರೆ. ಶ್ರೀ ಸಾಯಿಬಾಬಾ ಮತ್ತು ಇತರ ನಾಲ್ವರು ಶಿಷ್ಯರು ಒಬ್ಬ ಗುರುವಿನ ಬಳಿ ಅಭ್ಯಾಸ ಮಾಡುತ್ತಿದ್ದರಂತೆ. ಧಾರ್ಮಿಕ ಗ್ರಂಥಗಳ ಅಧ್ಯಯನದಿಂದ ನಾಲ್ವರಿಗೂ ನಾಲ್ಕು ಬಗೆಯ ಅಭಿಪ್ರಾಯ ಬಂದಿತು. ಮೊದಲನೆಯ ಶಿಷ್ಯನು ನಮ್ಮ ಸ್ವಪ್ರಯತ್ನದಿಂದ ಆತ್ಮಜ್ಞಾನವನ್ನು ಪಡೆಯಬೇಕು ಎಂದರೆ, ಎರಡನೆಯವನು ಇಂದ್ರಿಯ ನಿಗ್ರಹದಿಂದ ಎಂದನು. ಮೂರನೆಯಾತ ಸತ್ಯ ಅಸತ್ಯ ಪರಿಚಯದಿಂದ ಎಂದಾಗ, ನಾಲ್ಕನೆಯವರಾದ ಬಾಬಾ ಅವರು ಕೇವಲ ಪುಸ್ತಕ ಜ್ಞಾನವು ನಿಷ್ಪ್ರಯೋಜಕ, ನಮ್ಮ ಸರ್ವಸ್ವವನ್ನೂ ಗುರುವಿನಲ್ಲಿ ಅರ್ಪಣೆ ಮಾಡೋಣ, ಈ ದೃಢ ನಂಬಿಕೆಯಿಂದಲೇ ಆತ್ಮೋದ್ಧಾರ ಸಾಧ್ಯ ಎಂದರಂತೆ. ನಾಲ್ವರೂ ಹೀಗೆ ಚರ್ಚೆ ಮಾಡುತ್ತಾ ದೇವರನ್ನು ಹುಡುಕುತ್ತಾ ಕಾಡಿನ ದಾರಿಯಲ್ಲಿ ನಡೆದರು. ದಾರಿಯಲ್ಲಿ ಒಬ್ಬಾತ ಅವರಿಗೆ ಭೇಟಿಯಾಗಿ ಎಲ್ಲಿಗೆ ಎಂದನು. ಈ ನಾಲ್ವರು ಹುಡುಕಲು ಎಂದರು. ಏನನ್ನು ಹುಡುಕಲು ಎಂದು ವಿಷಯ ಹೇಳಲಿಲ್ಲ ಆ ದಾರಿಗನು. ಕಾಡಿನಲ್ಲಿ ಹುಡುಕಾಟ ಬಲು ಕಷ್ಟ. ಇದಕ್ಕೆ ಒಳ್ಳೆಯ ಮಾರ್ಗದರ್ಶಕನೇ ಬೇಕು. ಸ್ವಲ್ಪ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಂಡು ಹೊರಡಬಹುದು ಎಂದನು. ಇವರು ಆ ಮಾತುಗಳನ್ನು ಲೆಕ್ಕಿಸದೆ ಮುಂದುವರೆದರು. ಕಾಡಿನಲ್ಲಿ ಅಲೆಯುತ್ತಿದ್ದಾಗ ಅವರಿಗೆ ದಾರಿ ತಪ್ಪಿತು. ಮತ್ತೆ ದೈವವಶಾತ್ ಅಲ್ಲಿಗೇ ಬರಬೇಕಾಯಿತು. ಆ ದಾರಿಹೋಕನು ಮತ್ತೆ ಊಟ ಮಾಡಿ ಎಂದನು. ಬಾಬಾ ಆತನ ವಿಶ್ವಾಸಕ್ಕೆ ಮಣಿದು ಊಟ ಮಾಡಿದರು. ಉಳಿದರು ಹೊರಡಲು ಸಿದ್ಧರಾದರು. ಆಗ ಗುರುಗಳು ಕಾಣಿಸಿ ಏನು ಚರ್ಚೆ ನಡೆಯಿತು ಎಂದಾಗ ಬಾಬಾ ನಡೆದುದನ್ನೆಲ್ಲ ವಿವರಿಸಿದರು. ಆಗ ಗುರುಗಳು ನನ್ನ ಮೇಲೆ ದೃಢ ವಿಶ್ವಾಸವಿದ್ದರೆ ಅವರು ಖಂಡಿತ ವಿಜಯಿಗಳಾಗುತ್ತಾರೆ ಎಂದರು. ಬಾಬಾ ಅದಕ್ಕೊಪ್ಪಿದರು. ಆಗ ಗುರುಗಳು ಒಂದು ಬಾವಿಯ ಬಳಿ ಕರೆದೊಯ್ದು ನಾಲ್ಕೈದು ಗಂಟೆಗಳ ನಂತರ ಬಂದು ಹೇಗಿದೆ ಎಂದರು. ಆನಂದವಾಗಿದೆ ಎಂದರು. ಆಗ ಗುರುಗಳು ಸಂತೋಷದಿಂದ ಬಿಗಿದಪ್ಪಿ ಅವರನ್ನು ತಮ್ಮ ಗುರುಕುಲಕ್ಕೆ ಸೇರಿಸಿಕೊಂಡರು. ಆಗ ಶ್ರೀ ಗುರುವೇ ಸರ್ವಸ್ವವಾದರು. ಎಲ್ಲ ಜಗತ್ತು ಅವರಿಗೆ ಮರೆತೇ ಹೋಯಿತು.
ಶ್ರೀ ಗುರು ಕೃಪೆಯಿಂದ ಮಾತ್ರ ಆತ್ಮ ಸಾಕ್ಷಾತ್ಕಾರ ಸಾಧ್ಯ ಎಂಬುದು ಈ ಪ್ರಸಂಗದಿಂದ ತಿಳಿದು ಬರುತ್ತದೆ. ಧರ್ಮ, ಅರ್ಥ, ಕಾಮಗಳನ್ನು ಸ್ವಪ್ರಯತ್ನದಿಂದ ಪಡೆಯಬಹುದು. ಆದರೆ ಪರಮ ಪುರುಷಾರ್ಥವನ್ನು, ಮೋಕ್ಷಕ್ಕೆ ಗುರುವಿನ ಸಹಾಯ ಹಾಗೂ ಕೃಪೆ ಬೇಕೇ ಬೇಕು. ಸದ್ಗುರು ಸಾಯಿಬಾಬಾ ಹೀಗೆ ಅನೇಕ ಭಕ್ತರನ್ನು ಕೃತಾರ್ಥರಾಗಿ ಮಾಡಿ ಅನುಗ್ರಹಿಸಿದರು. ಬಾಬಾ ಎಂದೂ ಉಪವಾಸ ಮಾಡುತ್ತಿರಲಿಲ್ಲ. ಭಕ್ತರನ್ನು ಮಾಡಲೂ ಬಿಡುತ್ತಿರಲೂ ಇಲ್ಲ. ಬರೀ ಹೊಟ್ಟೆಯಲ್ಲಿ ಪರಮಾತ್ಮನ ಕಡೆ ಗಮನ ಬರುವುದಾದರೂ ಹೇಗೆ? ಆಹಾರದಲ್ಲಿ ಸಂಯಮ ಇರಬೇಕು. ಇದರಿಂದ ದೇಹಕ್ಕೂ ಮನಸ್ಸಿಗೂ ಒಳ್ಳೆಯದು ಎಂಬುದು ಸತ್ಯ. ಒಮ್ಮೆ ಬಾಬಾ ಅವರ ಸನ್ನಿಧಿಯಲ್ಲಿ ಶ್ರೀಮತಿ ಗೋಖಲೆ ಉಪವಾಸ ಮಾಡಬೇಕೆಂದು ನಿರ್ಧರಿಸಿ ಬಂದರು. ಬಾಬಾ ಅವರು ನನ್ನ ಮಕ್ಕಳನ್ನು ನಾನು ಉಪವಾಸ ಮಾಡಲು ಬಿಡುವುದಿಲ್ಲ ಎಂದು ಹೇಳಿ ಶ್ರೀಮತಿ ಗೋಖಲೆಯವರಿಗೆ ದಾದಾ ಕೇಳಕರ ಅವರ ಮನೆಯಲ್ಲಿ ಹೋಳಿಗೆ ಊಟ ಮಾಡಲು ಆಜ್ಞೆ ಮಾಡಿ ಕೂಡಲೇ ಅಲ್ಲಿಗೆ ಕಳುಹಿಸಿದರು. ತಮ್ಮ ಬಾಲ್ಯದ ಬಗ್ಗೆ ಬಾಬಾ ಒಂದು ಪ್ರಸಂಗವನ್ನು ಹೇಳುತ್ತಿದ್ದರು. ಚಿಕ್ಕ ವಯಸ್ಸಿನಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ ಬಾಬಾ ಅವರಿಗೆ ಅವರ ಮಾಲೀಕ ಅತಿ ಹೆಚ್ಚು ಸಂಬಳ ನೀಡುತ್ತಿದ್ದನಂತೆ. ಆದರೆ ಬಾಬಾ ಅವರು. ಮಾನವ ಕೊಡುವುದು ಎಷ್ಟೇ ಆದರೂ ಬಹುಕಾಲ ಉಳಿಯಲಾರದು. ಆದರೆ ದೇವರು ಕೊಟ್ಟದ್ದು ಶಾಶ್ವತ ಹಾಗೂ ಪರಿಪೂರ್ಣವಾಗಿರುತ್ತದೆ. ಮಾನವ ಕೊಟ್ಟ ಯಾವ ಬಹುಮಾನವೂ ದೇವರು ನೀಡುವ ಬಹುಮಾನಕ್ಕೆ ಸರಿಯಾಗಲಾರದು. ದೇವರ ಭಂಡಾರ ಎಂದಿಗೂ ಸಹ ಬರಿದಾಗುವುದಿಲ್ಲ. ಪುಣ್ಯವಂತನು ಮಾತ್ರ ಈ ಐಶ್ವರ್ಯವನ್ನು ಪಡೆಯಲು ಸಾಧ್ಯ. ಮಾನವ ಶರೀರವು ಯಾವ ಪಂಚಭೂತಗಳಿಂದ ಬಂದಿತೋ ಅದಕ್ಕೆ ಸರಿಹೋಗುತ್ತದೆ. ಆದರೆ ಮಾಯೆಯು ಬಿಡಲಾರದು. ಇದು ಶ್ರೀ ಗುರುಗಳ ಕೃಪೆಯಿಂದ ಮಾತ್ರ ನಾಶವಾದೀತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 32ನೇ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಗೊಂದು ಲೈಕ್ನ ನೀಡಿ. ಹಾಗೆ ನೀವು ಬಾಬಾರವರ ಭಕ್ತರಾಗಿದ್ದರೆ ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಿ.